ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತಾ ಇದ್ದೀನಿ. ಪಡ್ಲಿಗೆ ತುಂಬೋದಿತ್ತು, ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಭದ್ರಣ್ಣ ಹಾಗೆ ಅವ್ರ ತಂಗಿ ಕೂಡ ಬಂದಿದ್ದರು. ಮೊದಲಿಗೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಧಾರವಾಡ ಹಾಗೆ ಹಳಿಯಾಳದ ರೋಡ್ ಮಧ್ಯೆ ಒಂದು ಕರಿಯಮ್ಮನ ದೇವಸ್ಥಾನ ಇದೆ. ನೀವು ನೋಡಿರ್ಬೋದು, ಹೊಲದ ಮಧ್ಯನೇ ಇದೆ. ತುಂಬ ಜನ ನಡ್ಕೊತಾರೆ ಅಂತ ಕೂಡ ಹೇಳಿದರು. ಅಲ್ಲಿ ಹೋಗಿ ಕೂಡ ದೀಪ ಹಾಗೆಯೇ ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಗೆ ಬಂದಿದ್ವಿ. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಮೊಬೈಲ್ ತೊಗೊಂಡು ಹೋಗಿರಲಿಲ್ಲ. ಸವದತ್ತಿ ರೋಡಲ್ಲಿ ಕಡಲೆ ಗಿಡ ತುಂಬ ಹಾಕಿದ್ರು. ಅಲ್ಲಿ ಹೊಲದಲ್ಲಿ ಒಂದೆರಡು ಗಿಡನ ಕೂಡ ಹರ್ಕೊಂಡು ಬಂದ್ವಿ. ಬರ್ತಾ ಹಾಗೆ ಕಡಲೆನ ತಿನ್ಕೊಂತ ಗುಡ್ಡಕ್ಕೆ ಬಂದ್ವಿ. ಗುಡ್ಡಕ್ಕೆ ಬರೋ ಟೈಮಿಗೆ ನಾವು 4 ಗಂಟೆ ಆಗಿತ್ತು. ಇನ್ನೊಂದು ಅರ್ಧ ತಾಸು ಅಷ್ಟೇ ದರ್ಶನ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಪಟ ಪಟ ಕ್ಯೂದಲ್ಲಿ ನಿಂತ್ಕೊಂಡ್ವಿ. ಮಾವನಿಗೆ ಕಾಣೋದಿಲ್ಲಲ್ಲ, ಸೊ ಹಾಗಾಗಿ ಅತ್ತೆ ಮತ್ತು ಮಾವನಿಗೆ ಡೈರೆಕ್ಟಾಗಿ ಎಂಟ್ರಿ ಕೊಟ್ಟರು. ಅವರು ದೇವ್ರನ್ನ ದರ್ಶನ ಮಾಡಿಕೊಂಡು ಕೂತ್ಕೊಂಡಿದ್ರು. ನಾವು ಕ್ಯೂದಲ್ಲಿ ಹೋಗೋ ತನಕ ಒಂದು ಅರ್ಧ ತಾಸು ಆಯಿತು. ನಾವು ಕ್ಯೂದಲ್ಲಿ ನಿಂತ್ಕೊಬೇಕಾದ್ರೆ 4 ಗಂಟೆ ಇತ್ತು. ದರ್ಶನ ಎಲ್ಲ ಮುಗಿಬೇಕಾದ್ರೆ 4:30 ಆಗಿತ್ತು. ಬೆಳಗ್ಗೆ 6:30ರಿಂದ ಸಂಜೆ 4:30 ತನಕ ನಿಮಗೆ ದೇವ್ರ ದರ್ಶನ ಇರುತ್ತೆ. ನೆಕ್ಸ್ಟ್ ಸಂಜೆ 6:30 ಮೇಲೆ ದರ್ಶನ ಸಿಗುತ್ತೆ. ಸೊ ಹಾಗಾಗಿ ನೀವು 4:30ರಿಂದ 6:30 ಟೈಮಲ್ಲಿ ನೀವು ಕ್ಯೂದಲ್ಲಿ ನಿಂತ್ಕೊಂಡ್ರೆ ನಿಮಗೆ ದರ್ಶನ ಸಿಗೋದಿಲ್ಲ. ಆ ಟೈಮನ್ನು ನೀವು ತಪ್ಪಿಸಿ ಬಂದರೆ ಅಂದರೆ ಆರಾಮಾಗಿ ಎಲ್ಲಮ್ಮ ತಾಯಿಯ ದರ್ಶನವನ್ನು ತಗೋಬೋದು. ಅಲ್ಲೇ ಇದ್ದಂಥ ಪರಶುರಾಮ ದೇವರಿಗೆ ನಾವು ಕಾಯಿನ ಒಡೆದು ಕರ್ಪೂರವನ್ನು ಹಚ್ಚಿ, ಮತ್ತು ಇಲ್ಲಿ ಸಾಲಾಗಿ ಕೂತ್ಕೊಂಡಿರ್ತಾರೆ ಪಡ್ಲಿಗೆನ ಇಟ್ಕೊಂಡು. ಅಲ್ಲೇ ನಾವು ಒಣ ಪಡ್ಲಿಗೆಯನ್ನು ತುಂಬಿದ್ವಿ. ಸಡನ್ನಾಗಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ರಿಂದ ನಾವು ಕಡುವೇನು ಮಾಡ್ಕೊಂಬಂದಿರಲಿಲ್ಲ, ಒಣ ಪಡ್ಲಿಗೆ ಸಾಮಾನುಗಳನ್ನೇ ತೊಗೊಂಬಂದಿದ್ವಿ. ನಾವು ಹೋಗಿದ್ದು ಮಂಗಳವಾರ ಆಗಿದ್ದರಿಂದ ಸ್ವಲ್ಪ ರಶ್ ಕೂಡ ಇತ್ತು. ಸಂಜೆ ಟೈಮು 5 ಆಗ್ತಾಯಿತ್ತು. ನಾವು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಷ್ಟೇ ಮಾಡಿಕೊಂಡು ಮಧ್ಯಾಹ್ನಕ್ಕೆ ತಿಂಡಿ ಮಾಡ್ಕೊಂಬಂದಿದ್ವಿ. ಈಗ ಎಲ್ಲ ಕಡೆಯೂ ಕೂಡ ಕಾಯೆಲ್ಲ ಒಡೆಸ್ಕೊಂಡಾದ್ಮೇಲೆ ಬ್ರೇಕ್ಫಾಸ್ಟ್ ಮಾಡಿದ್ರಾಯಿತು ಅಂತ ಹೇಳಿ ಫಸ್ಟಿಗೆ ಪಡ್ಲಿಗೆಯನ್ನು ತುಂಬಿಸಿದ್ವಿ. ಪಡ್ಲಿಗೆಯನ್ನು ತುಂಬಾದ್ಮೇಲೆ ಜೋಗುಳಬಾವಿ ಸತ್ಯವನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಒಂದು ಕಾಯಿನ ಒಡೆದ್ಬಿಟ್ಟು ತೊಟ್ಲನ್ನು ತೂಗ್ತಾರೆ. ಇಲ್ಲಿ ಮಕ್ಕಳಿಲ್ದವರು ಒಂದು ಕಾಯಿನ ಹಾಕಿ ಬೇಡ್ಕೊಂಡು ತೊಟ್ಲನ್ನು ತೂಗಿದ್ರೆ ಮಕ್ಕಳಾಗತ್ತೆ ಅಂತ ಹೇಳ್ತಾರೆ. ಇಲ್ಲಿ ಜೋಗುಳಬಾವಿ ಸತ್ಯವಕ್ಕೆ ಬಂದಾಗ ನೀವು ಮಿಸ್ ಮಾಡ್ದೇ ಪೇರ್ಲೆ ಹಣ್ಣನ್ನು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಟೈಮ್ 6:30 ಆಗಿದ್ದರಿಂದ ನೈಟ್ ಊಟ ಇಲ್ಲೇ ಮಾಡಿಕೊಂಡು ನೆಕ್ಸ್ಟ್ ಹೊರಡೋಣ ಅಂತ ಹೇಳ್ಬಿಟ್ಟು ರೈಸು ಹಾಗೆ ಚಿತ್ರಾನ್ನ ಗೊಜ್ಜೆಲ್ಲ ರೆಡಿ ಮಾಡ್ಕೊಂಬಂದಿದ್ದೆ. ನಾನು ಚಿತ್ರಾನ್ನ ಕಲಿಸ್ತಿದ್ದಂಗೆ ಅತ್ತೆ ಚಪಾತಿ, ಚಟ್ನಿ ಪುಡಿ, ಬೀನ್ಸ್ ಪಲ್ಯ, ಮೊಸರು ಇದನ್ನೆಲ್ಲ ತಂದಿದ್ವಲ್ಲ, ಇದನ್ನೆಲ್ಲ ಕೂಡ ನೀಡಿದರು. ನೆಕ್ಸ್ಟ್ ನಾವು ಕೂಡ ಇಬ್ಬರು ಕೂತ್ಕೊಂಡು ಊಟವನ್ನು ಮಾಡಿಕೊಂಡು ನೆಕ್ಸ್ಟು ಸೊಗಲ ಸೋಮಲಿಂಗೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಭೂಮಿ ಮೇಲೆ ಶಿವ ಪಾರ್ವತಿ ಮದುವೆ ಆಗಿರುವಂತಹ ಜಾಗ ಅಂತೇಳಿ ಕೂಡ ಇದನ್ನ ಕರೀತಾರೆ. ಸೊಗಲ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗಲಿಕ್ಕೆ ನಾವು ಹಳಿಯಾಳದಿಂದ ಸ್ಟಾರ್ಟಿಂಗ್ ನಾವು ಧಾರವಾಡಕ್ಕೆ ಹೋಗಿದ್ವಲ್ಲ, ಸೊ ಹಾಗಾಗಿ ಸವದತ್ತಿ ಮೇಲೆ ನಾವು ಸೊಗಲಕ್ಕೆ ಹೋಗಿದ್ವಿ. ನೀವು ಬೇಕಾದರೆ ಕಿತ್ತೂರು ಮೇಲೆ ಕೂಡ ಬರ್ಬೋದು. ಬೆಳಗಾವಿಯಿಂದ ಬರ್ತೀರಿ ಅಂದರೆ ಬೈಲಹೊಂಗಲ ಥ್ರೂ ಕೂಡ ನೀವು ಬರ್ಬೋದು. ಹಳಿಯಾಳಿಂದ ನಮಗೆ 2.25 ತಾಸಾಗುತ್ತೆ ಇಲ್ಲಿಂದ ಬರಲಿಕ್ಕೆ. ನಾನು ಟೈಮಿಂಗ್ ಹೇಳ್ತಾ ಇರೋದು. ನೆಕ್ಸ್ಟ್ ಏನಂತಂದರೆ ನಿಮಗೆ ಒಂದು 88 ಕಿಲೋಮೀಟ್ರ್ ಆಗುತ್ತೆ, ಓಕೆನಾ. ನೀವು ಬೇರೆ ಕಡೆಯಿಂದ ಬರ್ತೀರಿ ಅಂತಂದರೆ ನೀವು ಧಾರವಾಡದಿಂದ ಬರ್ಬೋದು, ಇಲ್ಲ ಬೆಳಗಾವಿಯಿಂದ ಕೂಡ ಬರ್ಬೋದು. ಅಲ್ಲಿಂದ ನಿಮಗೆ ಸಮೀಪ ಆಗುತ್ತೆ.
ತುಂಬ ನೈಟ್ ಆಗಿದ್ದರಿಂದ ನನಗೆ ವಿಡಿಯೋ ಸರಿ ಮಾಡಲಿಕ್ಕಾಗಿಲ್ಲ, ಕತ್ತಲಾಗಿತ್ತು. ಯಾಕಂತಂದರೆ ಇಲ್ಲಿ ಸುತ್ತಲೂ ಕೂಡ ಪ್ರಕೃತಿ ನೋಡುವಂಥದ್ದಿದೆ, ಹಾಗೆಯೇ ವಾಟರ್ ಫಾಲ್ ಕೂಡ ಇದೆ. ಡೇ ಟೈಮ್ ಬಂದಿದ್ದರೆ ನಾನು ಒಂದು ವ್ಲಾಗ್ನೇ ಮಾಡಿಬಿಡ್ತಿದ್ದೆ. ಸೊ ನನಗೆ ಇಲ್ಲಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಿಮಗೆ ಈ ಸೊಗಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ನೀವು ಮನೇಲಿ ಯಾರಿಗಾರು ಮದುವೆ ಆಗಿಲ್ಲ ಅಂತಂದರೆ, ಕನ್ಯೆ ನೋಡ್ತಾ ಇದ್ರಿ ಅಥವಾ ವರ ನೋಡ್ತಾ ಇದ್ರಿ ಅಂದರೆ, ನೀವು ಇಲ್ಲಿ ಬಂದು ಕಂಕಣವನ್ನು ಕಟ್ಟಿಸ್ಕೊಂಡು ಹೋದ್ರಿ ಅಂದರೆ ನಿಮಗೆ ನೆಕ್ಸ್ಟ್ ಮದುವೆ ಆಗುತ್ತಲ್ಲ, ಮದುವೆ ಆದಮೇಲೆ ಗಂಡ ಹೆಂಡತಿ ಇಬ್ಬರು ಬಂದು ಇಲ್ಲಿ ಕಂಕಣವನ್ನು ನದಿಗೆ ಬಿಡಬೇಕಾಗತ್ತೆ. ಸೋಮವಾರ ದಿವಸ ತುಂಬ ರಶ್ ಇರತ್ತಂತೆ, ಮಿಕ್ಕಿದ ದಿನ ಬಂದರೆ ಅಂದರೆ ನಿಮಗೆ ಆರಾಮಾಗಿ ಕಂಕಣವನ್ನು ಕಟ್ಟಿಸ್ಕೊಂಡು ಹೋಗ್ಬೋದು. ಮದುವೆ ಯಾರು ಆಗ್ತಾ ಇರ್ತೀರಲ್ಲ ಅವರೇ ಬಂದು ಇಲ್ಲಿ ಕಂಕಣವನ್ನು ಕಟ್ಟಿಸ್ಕೊಂಡು ಹೋದರೆ ಮದುವೆ ಆದಷ್ಟು ಬೇಗ ಆಗುತ್ತೆ ಅಂತ ಇಲ್ಲಿನ ಒಬ್ಬರು ಅರ್ಚಕರು ಕೂಡ ಹೇಳಿದರು. ಸ್ಟೆಪ್ಸ್ ಎಷ್ಟಿದೆ ಅಂತ ಕೌಂಟ್ ಮಾಡೋಕ್ಕಾಗಿಲ್ಲ, ಒಂದು ಮ್ಯಾಕ್ಸಿಮಮ್ ಅಂದರೆ 100 ಸ್ಟೆಪ್ಸ್ ಇದೆ. ಅದನ್ನ ಹತ್ಕೊಂಡು ಮೇಲ್ಗಡೆ ಬರಬೇಕು. ಮೇಲ್ಗಡೆ ನೆಟ್ವರ್ಕ್ ಸರಿಯಾಗಿ ಬರೋದಿಲ್ಲ. ನೆಕ್ಸ್ಟು ನಾವು ಟೀನ ಕುಡಿಯೋಣ ಅಂತ ಹೇಳಿ ಇಲ್ಲೇ ಕೆಳಗಡೆ ಇದ್ದಿದ್ದು ಒಂದು ಹೋಟೆಲ್ಲೇ ಒಂದು ಟೀನ ಕುಡ್ಕೊಂಡು ಹಳಿಯಾಳಕ್ಕೆ ಹೊರಟ್ವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching my video. Thank you.